ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ನೀವೆಲ್ಲ ಯೂಸ್ ಮಾಡ್ತಿರುವಂತಹ ಯು ಪಿ ಐಲಿ ಒಂದು ಹೊಸ ಹೊಸ ಬದಲಾವಣೆಗಳು, ಹೊಸ ಹೊಸ ನಿಯಮಗಳನ್ನ ಜಾರಿಗೊಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ ನಿಯಮಗಳು ಏನು ಮತ್ತು ಯಾವ ಒಂದು ಕಾರಣಕ್ಕೆ ಯು ಪಿ ಐನಲ್ಲಿ ಹೊಸ ಹೊಸ ನಿಯಮಗಳನ್ನ ಜಾರಿಗೊಳಿಸಿದ್ದಾರೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಬಟ್ ಇದುವರೆಗೂ ಯಾರು ನಮ್ಮ ಯೂಟ್ಯೂಬ್ CHANNEL ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ, ಮೊದಲನೇದಾಗಿ ಯು ಪಿ ಐ ಅಂದರೆ ಏನು ಅಂತ ನಾವು ನೋಡೋದಾದರೆ, ಅಂದರೆ ಇದು ಮೊಬೈಲ್ ಮೂಲಕ ನಾವು ಪಾವತಿಗಳನ್ನ ಮಾಡುವಂಥ ಒಂದು ವ್ಯವಸ್ಥೆಗೆ ನಾವು ಯು ಪಿ ಐ ಅಂತ ಕರಿತೀವಿ. ಓಕೆ, ಇದು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭಗೊಂಡಿದ್ದು ಯು ಪಿ ಐ ನಮ್ಮ ದೇಶದಲ್ಲಿ ತುಂಬ ವೇಗವಾಗಿ ಬೆಳೆದು ಲಕ್ಷಾಂತರ ಜನರ ಒಂದು ದೈನಂದಿನ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದ್ದು ಬೆಳೆದು ಬಂದಿದೆ ಅಂತ ಹೇಳ್ಬೋದು. ಓಕೆ, ಅಂದರೆ ಇದೊಂದು ಸಣ್ಣ ವ್ಯಾಪಾರಿಗಳಿಂದ ಹಿಡಿದು ದೊಡ್ಡ ವ್ಯವಹಾರಗಳವರೆಗೆ ಎಲ್ಲೆಡೆ ಡಿಜಿಟಲ್ ಪಾವತಿಗಳನ್ನ ಇದು ಸುಲಭಗೊಳಿಸುವ ಮೂಲಕ ನಗದು ಕಡಿಮೆ ಮಾಡಿ ಆರ್ಥಿಕತೆಯನ್ನು ಉತ್ತೇಜಿಸುವಲ್ಲಿ ಯು ಪಿ ಐ ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತಲೇ ಹೇಳ್ಬೋದು. ಓಕೆ, ಅಂದರೆ ಇದು ಮಾಸಿಕವಾಗಿ ಒಂದು ಸಾವಿರದ ಆರುನೂರು ಕೋಟಿ ಯು ಪಿ ಐ ವಹಿವಾಟು ಅಂದರೆ ಟ್ರಾನ್ಸಾಕ್ಷನ್ಗಳು ನಡೀತಾ ಇದೆ. ಅಂದರೆ ಇದರ ಅರ್ಥ ನೀವು ಊಹಿಸ್ಕೋಬಹುದು, ಇದರ ಒಂದು ವ್ಯಾಪ್ತಿ ಮತ್ತು ಇದರ ಒಂದು ಜನಪ್ರಿಯತೆ ಎಷ್ಟರ ಮಟ್ಟಿಗೆ ಇದೆ ಅಂತ ನೀವು ಊಹಿಸ್ಕೋಬೋದು. ಓಕೆ, ಮೊದಲನೇದಾಗಿ ಯು ಯು ಪಿ ಐನಲ್ಲಿ ಹೊಸ ನಿಯಮಗಳು ಬರೋಕ್ಕೆ ಏನು ಕಾರಣ ಅಂತ ನಾವು ನೋಡೋದಾದರೆ, ಈಗ ಯು ಪಿ ಐ ಹೆಚ್ಚಿನ ಜನಪ್ರಿಯತೆಯನ್ನು ಗಳಿಸಿದಂಗೆಲ್ಲ ಇದರ ಒಂದು ಸರ್ವರ್ಗಳ ಮೇಲೆ ಏನಾಗುತ್ತೆ, ಹೆಚ್ಚಿನ ಒಂದು ಹೊರೆ ಉಂಟಾಗಿದೆ. ಓಕೆ, ಅಂದರೆ ಈಗ ನಾವು ನೋಡ್ಬೋದು ಈ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಈ ಯು ಪಿ ಐ ಸರ್ವರ್ಗಳು ಹಲವಾರು ಬಾರಿ ಸ್ಥಗಿತಗೊಂಡಿದ್ದನ್ನ ನಾವು ನೋಡಿದ್ದೀವಿ. ಓಕೆ, ಸೊ ಇದರಿಂದ ಲಕ್ಷಾಂತರ ಬಳಕೆದಾರರಿಗೆ ಏನಾಗಿದೆ, ತೊಂದರೆಗಳು ಉಂಟಾಗಿದೆ. ಸೊ ಹಾಗಾಗಿ ಈ ಸರ್ವರ್ಗಳ ಮೇಲೆ ಬರುವಂತಹ ಒಂದು ಹೊರೆ ಆಗಿರ್ಬೋದು ಮತ್ತು ನೀವು ಪದೇ ಪದೇ ರಿಫ್ರೆಶ್ ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕೊಡುವ ಒಂದು ಉದ್ದೇಶದಿಂದ ಈ ಯು ಪಿ ಐನಲ್ಲಿ ಇದೇ ಆಗಸ್ಟ್ ಒಂದರಿಂದ ಒಂದು ಹೊಸ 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 ಬದಲಾವಣೆಗಳನ್ನ ಇವರು ಜಾರಿಗೊಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಓಕೆ ನಂತರ ಆಗಸ್ಟ್ ಒಂದರಿಂದ ಬಂದಿರುವಂತಹ ಯು ಪಿ ಐನಲ್ಲಿ ಹೊಸ ಹೊಸ ಬದಲಾವಣೆಗಳು ಏನು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಬ್ಯಾಲೆನ್ಸ್ ಪರಿಶೀಲನೆಗೆ ಮಿತಿ. ಅಂದರೆ ಈ ಹೊಸ ನಿಯಮ ಅಡಿಯಲ್ಲಿ ಈಗ ಬಳಕೆದಾರರು ಮತ್ತು ಯು ಪಿ ಐ ಅಪ್ಲಿಕೇಶನಲ್ಲಿ ಬ್ಯಾಲೆನ್ಸ್ನ ನೀವು ಪರಿಶೀಲನೆ ಮಾಡ್ತಿರಲ್ವ, ಅದಕ್ಕೆ ಒಂದು ಲಿಮಿಟನ್ನು ಇವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಈಗ ಪ್ರತಿ ಓಕೆ ಅಂದರೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಇರೋ ಒಂದು ಲಿಮಿಟನ್ನು ಹಾಕಿದ್ದಾರೆ. ಓಕೆ, ಈಗ ನೀವು ನೋಡ್ಬೋದು, ಈಗ ಗೂಗಲ್ ಪೇ ಆಗಿರ್ಬೋದು, ಫೋನ್ಪೇ ಆಗಿರ್ಬೋದು, ಪೇ ಟಿ ಎಮ್ನಲ್ಲಿ ನೀವು ದಿನಕ್ಕೆ ಅಂದರೆ ಒಂದು ಐವತ್ತು ಬಾರಿ ಮಾತ್ರ ನೀವು ಬ್ಯಾಲೆನ್ಸ್ ನೀವು ಚೆಕ್ ಮಾಡ್ಕೋಬೋದು. ಓಕೆ, ನಂತರ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಗಳ ಬಗ್ಗೆ ಮಾಹಿತಿನ ನೀವು ಆಗಾಗ ನೀವು ಮಾಹಿತಿಗಳಂದರೆ ಇನ್ಫಾರ್ಮೇಷನ್ ನೀವು ತಗೋತಾ ಇರ್ತೀರಲ್ವ, ಅದಕ್ಕೂ ಕೂಡ ಒಂದು ಲಿಮಿಟನ್ನು ಹಾಕಿದ್ದಾರೆ. ಅಂದರೆ ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಗಳ ಮಾಹಿತಿಯನ್ನು ನೀವು ಪರಿಶೀಲಿಸ್ಕೊಳ್ತಾ ಇರ್ತಾರೆ. ಅಂದರೆ ಈಗ ಉದಾಹರಣೆಗೆ ಯಾವ ಬ್ಯಾಂಕ್ ಖಾತೆಗೆ ಯಾವ ಒಂದು ಯು ಪಿ ಐ ಲಿಂಕ್ ಆಗಿದೆ ಅಂತ ನೀವು ಚೆಕ್ ಮಾಡ್ತಾ ಇದ್ರಲ್ವ, ಅದಕ್ಕೂ ಕೂಡ ನೀವು ದಿನಕ್ಕೆ ಒಂದು ಇಪ್ಪತ್ತೈದು ಬಾರಿ ಮಾತ್ರ ನೀವು ಅದನ್ನು ಪಡೆಯೋಕ್ಕೆ ನಿಮಗೆ ಇವರು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಓಕೆ ಓಕೆ ಈ ಒಂದು ಬ್ಯಾಲೆನ್ಸ್ ಚೆಕ್ಗೆ ಲಿಮಿಟನ್ನು ಯಾಕೆ ಹಾಕಿದ್ದಾರೆ ಅಂತ ನೋಡೋದಾದರೆ, ಈಗ ನೀವು ಆಗಾಗ ಬ್ಯಾಲೆನ್ಸ್ ಚೆಕ್ ಮಾಡೋದಾಗಿರ್ಬೋದು, ಇದು ಏನಾಗುತ್ತೆ ಸರ್ವರ್ಗಳ ಮೇಲೆ ಒಂದು ಅನಾಗತ್ಯ ಹೊರೆಯನ್ನು ಇದು ಉಂಟು ಮಾಡುತ್ತೆ. ನಂತರ ಆಟೋ ಡೆಬಿಟ್ ಪಾವತಿಗಳೆಲ್ಲ ಬದಲಾವಣೆಗಳು. ಅಂದರೆ ಈಗ ಎಷ್ಟೋ ಜನ ಈಗ ಸ್ವಯಂ ಡೆಬಿಟ್ ಪಾವತಿಗಳಂದರೆ ಈಗ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಮೆಝಾನ್ ಪ್ರೈಮ್ ಆಗಿರ್ಬೋದು, ಮಾಸಿಕ ಬಿಲ್ ಆಗಿರ್ಬೋದು, ಅಂದರೆ ಮಂತ್ಲಿ ಬಿಲ್ ಪೇಮೆಂಟ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಇವುಗಳು ಸಹ ಒಂದು ಹೊಸ ನಿಯಮಗಳಿಗೆ ಒಳಪಡುತ್ತೆ ಅಂತಲೇ ಹೇಳ್ಬೋದು.
ಅಂದರೆ ಇವುಗಳಲ್ಲಿ ಕೂಡ ಒಂದು ಮೂರು ನಿರ್ದಿಷ್ಟ ಸಮಯ ಸ್ಲಾಟ್ಗಳನ್ನ ಇವರು ನಿಗದಿಪಡಿಸಿದ್ದಾರೆ. ಮೊದಲನೇ ಸಮಯ ಬಂದು ಬೆಳಿಗ್ಗೆ ಹತ್ತು ಗಂಟೆ ಮೊದಲು ನೀವು ಈ ಅವಧಿಯಲ್ಲಿ ನೀವು ಆಟೋ ಡೆಬಿಟ್ ಪೇಮೆಂಟನ್ನು ನೀವು ಮಾಡ್ಕೋಬೋದು. ಓಕೆ, ನಂತರ ಮಧ್ಯಾಹ್ನ ಒಂದರಿಂದ ಸಂಜೆ ಐದು ಗಂಟೆಯ ನಡುವೆ ಈ ಒಂದು ನಡುವೆ ನೀವು ಆಟೋ ಡೆಬಿಟ್ ಪೇಮೆಂಟನ್ನು ನೀವು ಮಾಡ್ಕೋಬೋದು. ನಂತರ ರಾತ್ರಿ ಒಂಬತ್ತು ಮೂವತ್ತರ ನಂತರ ಈ ಒಂದು ಟೈಮಿಂಗ್ಸಲ್ಲಿ ನೀವು ಆಟೋ ಡೆಬಿಟ್ ಪೇಮೆಂಟನ್ನು ನೀವು ಮಾಡ್ಕೋಬೋದು. ಓಕೆ, ಈ ಒಂದು ಆಟೋ ಡೆಬಿಟ್ ಪಾವತಿಯಲ್ಲಿ ಬದಲಾವಣೆ ತರಕ್ಕೆ ಏನು ರೀಸನ್ ಅಂತ ನಾವು ನೋಡೋದಾದರೆ, ಈಗ ನಿಗದಿತ ಸಮಯದಲ್ಲಿ ಈಗ ಸ್ವಯಂ ಡೆಬಿಟ್ ಪಾವತಿಗಳನ್ನು ಪ್ರಕ್ರಿಯೆಗೊಳಿಸುವ ಒಂದು ಮೂಲಕ ಸರ್ವರ್ಗಳ ಮೇಲಿನ ಏಕಕಾಲಿಕ ಹೊರೆಯನ್ನು ಏನಾಗುತ್ತೆ, ಕಡಿಮೆಯಾಗುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ಆಟೋ ಡೆಬಿಟ್ ಪಾವತಿಗಳಲ್ಲೂ ಕೂಡ ಒಂದು ಸ್ವಲ್ಪ ಬದಲಾವಣೆಗಳನ್ನ ತಂದಿದ್ದಾರೆ. ಇಲ್ಲಿ ಮೂರು ರೀತಿಯ ಒಂದು ಟೈಮಿಂಗ್ಸನ್ನು ಇವರು ನಿಗದಿಪಡಿಸಿರ್ತಾರೆ. ಓಕೆ, ನಂತರ ಮೂರನೇದಾಗಿ ವಹಿವಾಟು ಸ್ಥಿತಿ ಬದಲಾವಣೆಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, ಅಂದರೆ ನೀವೇನು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅದರಲ್ಲೂ ಕೂಡ ಇವರು ಒಂದು ಕೆಲವು ಕಂಡೀಷನ್ ಇವರು ಹಾಕಿದ್ದಾರೆ. ಓಕೆ, ಅಂದರೆ ನೀವು ದಿನಕ್ಕೆ ಒಂದು ಮೂರು ಬಾರಿ ಮಾತ್ರ ನೀವು ಟ್ರಾನ್ಸಾಕ್ಷನ್ ಮಾಡ್ಕೋಬೋದು. ಮತ್ತು ಅದರ ಒಂದು ನಡುವೆ ನೀವೇನು ಟ್ರಾನ್ಸಾಕ್ಷನ್ ಮಾಡ್ತೀರಾ ಪ್ರತಿಯೊಂದು ಟ್ರಾನ್ಸಾಕ್ಷನಲ್ಲಿ ಕೂಡ ನೀವು ಒಂದು ತೊಂಬತ್ತು ಸೆಕೆಂಡ್ಗಳ ಒಂದು ಅಂತರವನ್ನು ನೀವು ಕಾಪಾಡ್ಕೋಬೇಕಾಗುತ್ತೆ. ಓಕೆ, ಸೊ ಇದು ಒಂದು ವಹಿವಾಟು ಏನು ನಿಮ್ಮ ಒಂದು ಟ್ರಾನ್ಸಾಕ್ಷನಲ್ಲಿ ಲಿಮಿಟ್ ಹಾಕೋಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ, ಅಂದರೆ ಬಳಕೆದಾರರು ಏನು ಮಾಡ್ತಾರೆ, ಪದೇ ಪದೇ ಟ್ರಾನ್ಸಾಕ್ಷನ್ ಮಾಡಿದಾಗ ರಿಫ್ರೆಶ್ ಮಾಡ್ತಾ ಇರ್ತೀರಾ, ಇದೇನಾಗುತ್ತೆ ಸರ್ವರ್ಗಳ ಮೇಲೆ ಅತ್ಯಧಿಕ ಒಂದು ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಓಕೆ, ಮತ್ತು ಸೊ ಇದರಿಂದ ನಾವು ಬಳಕೆದಾರರಿಗೆ ಏನೊಂದು ಪ್ರಮುಖ ಸಲಹೆಗಳನ್ನ ನಾವು ಕೊಡ್ತೀವಿ ಅಂತ ಹೇಳೋದಾದರೆ, ಈಗ ನೀವು ಅನಗತ್ಯ ಪರಿಶೀಲನೆಗಳನ್ನ ನಿಲ್ಲಿಸಿ. ಅಂದರೆ ನೀವು ಅವಶ್ಯಕತೆಯೇ ಇರಲ್ಲ, ಸೊ ಅವಶ್ಯಕವಾಗಿ ನೀವು ಏನು ಮಾಡ್ತೀರಾ, ಬ್ಯಾಲೆನ್ಸ್ನ ಚೆಕ್ ಮಾಡ್ತಾ ಇರ್ತೀರಾ ಮತ್ತು ಪದೇ ಪದೇ ರಿಫ್ರೆಶ್ ಮಾಡ್ತಾ ಇರ್ತೀರಲ್ವ, ಅವುಗಳನ್ನ ನಿಲ್ಲಿಸಿ ಅವಶ್ಯಕತೆ ಇದ್ದರೆ ಮಾತ್ರ ನೀವು ಅದನ್ನು ಚೆಕ್ ಮಾಡ್ಕೊಳ್ಳೋಕೆ. ನಂತರ ತಾಳ್ಮೆಯನ್ನು ವಹಿಸಿ. ಅಂದರೆ ನೀವೇನೋ ಒಂದು ಟ್ರಾನ್ಸಾಕ್ಷನ್ ಮಾಡಿದ್ರೂ ಸಹ ತೊಂಬತ್ತು ಸೆಕೆಂಡಷ್ಟು ನೀವೊಂದು ವೇಟ್ ಮಾಡಿ ನಂತರ ಇನ್ನೊಂದು ಟ್ರಾನ್ಸಾಕ್ಷನ್ನ ನೀವು ಮಾಡಿ. ಓಕೆ, ಸೊ ಇದರಲ್ಲಿ ನೀವು ಸ್ವಲ್ಪ ಪೇಷನ್ಸ್ ಆಗಿ ಇರಬೇಕಾಗುತ್ತೆ. ಮತ್ತು ಇದೇ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಬಂದಿರುವಂತಹ ಯು ಪಿ ಐನ ಒಂದು ಹೊಸ ಬದಲಾವಣೆಗಳು, ಹೊಸ ನಿಯಮಗಳ ಬಗ್ಗೆ ವಿಷಯಗಳನ್ನ ತಿಳ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಈ ಒಂದು ವಿಷಯದ ಬಗ್ಗೆ, ಈ ಒಂದು ಮಾಹಿತಿಯ ಬಗ್ಗೆ ತಿಳ್ಕೊಳ್ಳಿ. ಮತ್ತು ಉತ್ತಮ ಬಳಕೆದಾರರಾಗಿ ಒಂದು ಅನುಭವಕ್ಕೆ ಒಂದು ಸಹಾಯ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಿಷ್ಟು ಆಗಸ್ಟ್ ಒಂದರಲ್ಲಿ ಬಂದಿರುವಂತಹ ಯು ಪಿ ಐನ ಕೆಲವು ನಿಯಮಗಳು, ಬದಲಾವಣೆಗಳು ಆಗಿರುತ್ತೆ. ಓಕೆ, ಸೊ ಹೀಗೆ ಹೆಚ್ಚು ಒಂದು ಉಪಯುಕ್ತ ಆಗುವಂಥ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ CHANNEL ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.